ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಭಗವದ್ಗೀತೆಯ 9ನೇ ಅಧ್ಯಾಯವಾದ ರಾಜವಿದ್ಯಾ ರಾಜಗುಹ್ಯಯೋಗದ ಬಗ್ಗೆ ಮಾತನಾಡೋಣ. ಈ ಅಧ್ಯಾಯವು ಅತ್ಯಂತ ಪವಿತ್ರವಾದ ಜ್ಞಾನವನ್ನು ವಿವರಿಸುತ್ತದೆ. ಶ್ರೀಕೃಷ್ಣ ಅರ್ಜುನನಿಗೆ ಹೇಳುತ್ತಾರೆ, ನಾನು ನಿನಗೆ ಅತ್ಯಂತ ಗುಹ್ಯವಾದ ಜ್ಞಾನವನ್ನು ಹೇಳಲಿದ್ದೇನೆ. ಎಲ್ಲ ಕಡೆಯೂ ಬೀಸುವ ಬಲಶಾಲಿಯಾದ ಗಾಳಿಯು ಸದಾ ಆಕಾಶದಲ್ಲಿ ಹೇಗೆ ನೆಲೆಸಿರುವುದೋ ಹಾಗೆ ಸೃಷ್ಟಿಯಾದದ್ದೆಲ್ಲವೂ ನನ್ನಲ್ಲಿ ನೆಲೆಸಿರುತ್ತದೆ. ಶ್ರೀಕೃಷ್ಣನು ಭಕ್ತಿಯ ಸರಳತೆ ಮತ್ತು ಶುದ್ಧತೆಯನ್ನು ವಿವರಿಸುತ್ತಾರೆ. ಅವರು ಹೇಳುತ್ತಾರೆ, ನೀವು ಯಾವುದೇ ಕೆಲಸ ಮಾಡಿದರೂ, ಯಾವುದೇ ಆಹಾರ ಸೇವಿಸಿದರೂ, ಯಾವುದೇ ಯಜ್ಞದಲ್ಲಿ ಅರ್ಪಿಸಿದರೂ, ಯಾವುದೇ ದಾನ ನೀಡಿದರೂ, ಯಾವುದೇ ತಪಸ್ಸು ಮಾಡಿದರೂ ಅದನ್ನು ನನಗೆ ಅರ್ಪಿಸಿ. ಭಗವಂತನು ನಮ್ಮ ಕೆಲಸಗಳು, ಆಹಾರ, ಯಜ್ಞ, ದಾನ ಮತ್ತು ತಪಸ್ಸುಗಳನ್ನು ನಾವು ಶುದ್ಧ ಮನಸ್ಸಿನಿಂದ ಅವನಿಗೆ ಅರ್ಪಿಸಿದಾಗ ಮಾತ್ರ ಸ್ವೀಕರಿಸುತ್ತಾನೆ. ಇದು ನಮ್ಮ ಸಮರ್ಪಣೆಯ ಭಾವನೆಯನ್ನು ಬಲಪಡಿಸುತ್ತದೆ ಮತ್ತು ನಮ್ಮ ಎಲ್ಲಾ ಕ್ರಿಯೆಗಳನ್ನು ದಿವ್ಯ ಸೇವೆಯಾಗಿ ಪರಿವರ್ತಿಸುತ್ತದೆ. ಈ ಅಧ್ಯಾಯವು ಭಕ್ತಿಯ ಮಹತ್ವವನ್ನು ಮತ್ತು ಭಗವಂತನ ಸರ್ವವ್ಯಾಪಕತೆಯನ್ನು ಸಾರುತ್ತದೆ. ಅರ್ಜುನನಿಗೆ ಭಗವಂತನ ವಿಶ್ವರೂಪದ ದರ್ಶನವನ್ನು ನೀಡಿ ಅವನು ಎಲ್ಲಾ ಜೀವಿಗಳಲ್ಲಿಯೂ ಇರುವನೆಂದು ತೋರಿಸುತ್ತಾರೆ. ಅಧ್ಯಾಯದ ಮುಖ್ಯ ಸಂದೇಶವೆಂದರೆ ಭಗವಂತನ ನಿಜವಾದ ಸ್ವರೂಪವನ್ನು ಅರಿತು ಅವನಲ್ಲಿ ಭಕ್ತಿಯಿಂದ ಭಜಿಸುವವರು ಮೋಕ್ಷವನ್ನು ಪಡೆಯುವರು. ಕೃಷ್ಣನು ಶ್ಲೋಕ 26ರಲ್ಲಿ, ಯಾರಾದರೂ ನನಗೆ ಪ್ರೀತಿ ಮತ್ತು ಭಕ್ತಿಗಳಿಂದ ಒಂದು ಎಲೆ, ಒಂದು ಹೂವು, ಒಂದು ಹಣ್ಣು ಅಥವಾ ಒಂದಿಷ್ಟು ನೀರನ್ನು ಅರ್ಪಿಸಿದರೆ ನಾನು ಅದನ್ನು ಸ್ವೀಕರಿಸುತ್ತೇನೆ. ಈ ಶ್ಲೋಕವು ಭಕ್ತಿಯ ಸರಳತೆಯನ್ನು ಮತ್ತು ಭಗವಂತನ ಪ್ರೀತಿಯ ವಿಶಾಲತೆಯನ್ನು ತೋರಿಸುತ್ತದೆ. ಅವನು ನಮ್ಮ ಅರ್ಪಣೆಯ ವಸ್ತುಗಳ ಮೌಲ್ಯದಿಂದ ಅಲ್ಲ, ಬದಲಾಗಿ ನಮ್ಮ ಪ್ರೀತಿ ಮತ್ತು ಭಕ್ತಿಯ ಭಾವನೆಯಿಂದ ಸ್ವೀಕರಿಸುತ್ತಾನೆ. ನಾವು ಯಾವುದೇ ಸಣ್ಣ ಅರ್ಪಣೆಯನ್ನು ಶುದ್ಧ ಹೃದಯದಿಂದ ಮಾಡಿದಾಗ ಅದು ಭಗವಂತನ ಪಾದಕಮಲಗಳಿಗೆ ಅಮೂಲ್ಯ ಕಾಣಿಕೆಯಾಗುತ್ತದೆ. ಯಾವುದೇ ಚಿಂತೆಯಿಲ್ಲದೆ ಒಂದೇ ಮನಸ್ಸಿನಿಂದ ನನ್ನನ್ನು ಪೂಜಿಸುತ್ತಾ ನನ್ನ ದಿವ್ಯರೂಪವನ್ನು ಧ್ಯಾನಿಸುವವರು ಯಾರೋ ಅವರಿಗೆ ನಾನು ಇಲ್ಲದ್ದನ್ನು ಕೊಡುತ್ತೇನೆ ಮತ್ತು ಇರುವುದನ್ನು ಕಾಪಾಡುತ್ತೇನೆ ಎಂದು, ನನ್ನನ್ನು ಪೂಜಿಸುವವರು ನನ್ನೊಡನೆ ಇರುತ್ತಾರೆ ಎಂದು ಹೇಳುತ್ತಾರೆ. ಹಾಗೂ ಕೊನೆಯಲ್ಲಿ ಸದಾ ನನ್ನನ್ನು ಚಿಂತಿಸುವುದರಲ್ಲಿ ಮನಸ್ಸನ್ನು ತೊಡಗಿಸು, ನನ್ನ ಭಕ್ತನಾಗು, ನನಗೆ ನಮಸ್ಕಾರ ಮಾಡು ಮತ್ತು ನನ್ನನ್ನು ಪೂಜಿಸು. ಆಗ ನನ್ನಲ್ಲಿ ಸಂಪೂರ್ಣವಾಗಿ ಮಗ್ನನಾಗು, ನಿಶ್ಚಯವಾಗಿಯೂ ನೀನು ನನ್ನಲ್ಲಿಗೆ ಬರುವೆ ಎಂದು ಹೇಳುತ್ತಾರೆ. ನಿಮ್ಮ ಪ್ರತಿಕ್ರಿಯೆಗಳು ಮತ್ತು ಅನಿಸಿಕೆಗಳು ನಮಗೆ ಮುಖ್ಯ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.